ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಇತ್ತೀಚೆಗೆ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ವತಿಯಿಂದ ಬಂಡೀಪುರ ಅರಣ್ಯಕ್ಕೆ ಭೇಟಿ ನೀಡಲಾಯಿತು. ಈ ಅರಣ್ಯದ ಬಗ್ಗೆ ಅನೇಕ ವಿಸ್ಮಯಗಳು ಕಣ್ಣಿಗೆ ಎದುರಾಗುತ್ತವೆ. ಈ ಬಂಡೀಪುರ ಸಾಮಾನ್ಯವಾಗಿ ಇರುವ ಅರಣ್ಯವಲ್ಲ, ವಿಸ್ತಾರವಾದ ಅರಣ್ಯ ಪ್ರದೇಶವಿದೆ. ಜೊತೆಗೆ ವಿವಿಧ ಖಗಮೃಗಗಳೆಲ್ಲ ವಾಸಿಸುವಂಥ ಜಾಗ. ಅನೇಕ ಸಸ್ಯಗಳು ಹುಟ್ಟುತ್ತವೆ, ಬೆಳೆಯುತ್ತವೆ, ನಾಶವಾಗುತ್ತವೆ. ಅದೇ ರೀತಿ ಪ್ರಾಣಿಗಳು ಸಹ ಒಂದನ್ನೊಂದು ಬಿಟ್ಟು ಇರುವುದೇ ಇಲ್ಲ. ಕೆಲವು ಆಹಾರಕ್ಕಾಗಿ, ತನ್ನ ಹೋರಾಟಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡುತ್ತವೆ. ಹಾಗೆ ಅವುಗಳ ಉಪಯುಕ್ತವಾದ ಮಾಹಿತಿಗಳು ನಮಗೆ ಅರಿವಿಲ್ಲ. ಇಂಥ ಒಂದು ವಿಚಾರವನ್ನು ನಮ್ಮ ಅರಿವಿಗೆ ಬಂದಂತಾಯಿತು. ಇದು ಒಂದು ಪಠ್ಯಕ್ರಮದಂತೆ ಅರಣ್ಯದಲ್ಲಿ ಹಲವಾರು ಮಾಹಿತಿಗಳನ್ನು ಪ್ರತಿಯೊಬ್ಬರು ತಿಳಿದುಕೊಳ್ಳುವಂಥ ವಿಚಾರವಾಗಿದೆ. ಈ ಮೂಲಕ ಈ ಅರಣ್ಯದ ಬಗ್ಗೆ ನಾವು ಕಂಡಂಥ ದೃಶ್ಯಗಳ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೀಡಲು ಮುಂದಾಗುತ್ತಿದ್ದೇನೆ. ಬಂಡೀಪುರ ರಾಷ್ಟ್ರೀಯ ಅರಣ್ಯ ಉದ್ಯಾನವನ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅಂದಿನ ಮೈಸೂರು ಮಹಾರಾಜರಾದ ಶ್ರೀ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಅವರು ಬಂಡೀಪುರ ಅರಣ್ಯ ಪ್ರದೇಶದಲ್ಲಿ ತೊಂಬತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣದ ಅಭಯಾರಣ್ಯವನ್ನು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಎಂಟುನೂರು ಚದುರ ಕಿಲೋಮೀಟರ್ ಅರಣ್ಯಕ್ಕೆ ವಿಸ್ತರಿಸಿ ಶ್ರೀ ವೇಣುಗೋಪಾಲ ವನ್ಯಜೀವಿ ಉದ್ಯಾನವನ ಎಂದು ಘೋಷಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಭಾರತ ಸರ್ಕಾರದ ನೆರವಿನ ಹುಲಿ ಯೋಜನೆಗೆ ಸೇರಿಸಿ ಆರುನೂರು ಚದುರ ಕಿಲೋಮೀಟರ್ ಉದ್ಯಾನವನವನ್ನು ಹುಲಿ ಮೀಸಲು ಎಂದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಎಂದು ಘೋಷಿಸಲಾಯಿತು. ಪ್ರಸ್ತುತ ಎಂಟುನೂರ ಎಂಬತ್ತು ಚದುರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಆಗ ಹುಲಿಗಳ ಸಂಖ್ಯೆ ಹನ್ನೆರಡುಗಳಿದ್ದವು. ಈಗ ನೂರ ಎಪ್ಪತ್ತ್ಮೂರು ಹುಲಿಗಳಿವೆ. ಭಾರತಕ್ಕೆ ಎರಡನೇ ಸ್ಥಾನವಿದೆ. ಆನೆಗಳು ಎರಡು ಸಾವಿರದ ಇಪ್ಪತ್ತೆರಡು ಆನೆಗಳಿವೆ. ಭಾರತಕ್ಕೆ ಇದು ಮೊದಲನೇ ಸ್ಥಾನವಿದೆ. ಹೀಗೆ ಬಂಡೀಪುರ ಅರಣ್ಯದಲ್ಲಿ ಎಲ್ಲ ಜಾತಿಯ, ವಿವಿಧ ಜಾತಿಯ, ವಿವಿಧ ವರ್ಗಗಳ ಜೀವರಾಶಿಯ ಸಂಕುಲಗಳೇ ದಿನನಿತ್ಯ ಹೋರಾಟದಲ್ಲಿ ಬದುಕುತ್ತಿವೆ. ಹೀಗೆ ಬಂಡೀಪುರ ಅರಣ್ಯದಲ್ಲಿ ಎಲ್ಲ ಇದೆ, ಹೇಗಿದೆ ಎಂಬುದೇ ವಿಸ್ಮಯ. ನಮಗೆ ಅರಿವಿಲ್ಲದ ವಿಚಾರವನ್ನು ಕಾಡಿನಿಂದಲೇ ಕಲಿತು ಕಲಿಯಬೇಕಿದೆ. ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ವತಿಯಿಂದ ಈ ಒಂದು ಅರಣ್ಯಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ತಮಗೆ ಈ ಮಾಹಿತಿಯನ್ನು ಒದಗಿಸುತ್ತಿದ್ದೇವೆ. ಹಾಗೆ ಅರಣ್ಯ ಸಿಬ್ಬಂದಿಗಳು ಮತ್ತು ಪ್ರವಾಸೋದ್ಯಮಕ್ಕೆ ಇನ್ನೂ ಸಹಕಾರಿಯಾಗಲೆಂದು ಅನೇಕ ಯೋಜನೆಗಳನ್ನು ಅರಣ್ಯ ಇಲಾಖೆ ಹೊತ್ತುಕೊಂಡಿದೆ. ಇಲ್ಲಿನ ಸಮಸ್ಯೆಗಳು ನಾಗರಿಕರು, ಅನೇಕ ವಿದ್ಯಾಂತ ವಿದ್ಯಾವಂತರು ಕೂಡ ತಪ್ಪನ್ನು ಎಸಗುತ್ತಿದ್ದಾರೆ ಎಂಬುದೇ ಇಲ್ಲಿನ ಸ್ಥಳೀಯರ ದೂರು ದೂರು ಕೂಡ ಆಗಿದೆ. ಈ ಸಂರಕ್ಷಿತ ಅರಣ್ಯ ಪ್ರದೇಶವನ್ನು ರಕ್ಷಿಸಬೇಕಿದೆ. ಪ್ರಾಣಿಗಳ ಚಲನವಲನ ಮತ್ತು ಅವುಗಳ ರೀತಿ ನೀತಿಗಳು, ಶಿಸ್ತಿನ ಕ್ರಮ ಹೇಗಿರುತ್ತವೆ ಎಂಬುದು ಇಲ್ಲಿ ಈ ಅರಣ್ಯಕ್ಕೆ ಹೋದಾಗಲೇ ತಿಳಿಯುತ್ತದೆ. ತಾವೇ ಗಮನಿಸಿ ಜಿಂಕೆಗಳು.
ಮೂಡೋದಕ್ಕೆ ಸ್ಟಾರ್ಟ್. ಎಷ್ಟು ಗಂಡಿದೆ ಅದರಲ್ಲಿ ಗೊತ್ತಲ್ಲ?
ಎಸ್ಕೇಪ್ ಆಗೋಕ್ಕೆ
ಡಿಫ್ರೆನ್ಸ್ ಬಿಟ್ವೀನ್ ಮೇಲ್, ಕೊಂಬಿದ್ರೆ ಗಂಡು, ಕೊಂಬಿಲ್ಲ ಅಂದ್ರೆ ಫಿಮೇಲ್. ಎಷ್ಟು ಮೇಲ್ಸ್ ಇದೆ?
ಅವೇ ಜಾಸ್ತಿ ಇರಂಗಿದಾವಲ್ಲ ಸರ್.
ಏಳು. ಗಂಡು ಎಷ್ಟಿದೆ, ಹೆಣ್ಣು ಎಷ್ಟಿದೆ? ಗಂಡನೇ ಕೌಂಟ್ ಮಾಡಿ, ಹೆಣ್ಣು ಬೇಡಿ.
ಇವತ್ತು ನಮ್ದು ಮೂವತ್ತೊಂಬತ್ತನೇ ಪ್ರೋಗ್ರಾಮ್. ಸೊ ಇವತ್ತೆರಡು ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ಸೊ ಮೂವತ್ತೊಂಬತ್ತನೇ ಪ್ರೋಗ್ರಾಮ್, ಮೂವತ್ತೊಂಬತ್ತು ಬ್ಯಾಚ್ಗಳು. ವೀಕೆಂಡ್ಗಳಲ್ಲಿ ಮಾತ್ರ ನಾವು ಈ ಪ್ರೋಗ್ರಾಮ್ ಮಾಡ್ತಾ ಇರೋದು. ಸೊ ಬೇರೆ ಬೇರೆ ಔಟ್ಸೈಡ್ ಅವ್ರಿಗೆ, ಸೊ ಮೈಸೂರು ಮತ್ತೆ ಬೆಂಗಳೂರು, ಸೊ ಈ ಥರ ಜನರಿಗೂ ನಾವು ಮಾಡ್ತಾ ಇದ್ವಿ. ಇವಾಗ ನಾವು ಇಂಗ್ಲೀಷ್ ಪ್ರೋಗ್ರಾಮ್ ಕೂಡ ಶುರು ಮಾಡಿದ್ವಿ. ಏನಕ್ಕಂದ್ರೆ ತುಂಬಾ ಜನರಿಗೆ, ಜಾಸ್ತಿ ಜನರಿಗೆ ರೀಚ್ ಆಗ್ಲಿಕ್ಕೆ. ಸೊ ಈ ಕಾರ್ಯಕ್ರಮಕ್ಕೆ ಡೆಲ್ಲಿಯಿಂದ, ಚೆನ್ನೈಯಿಂದ, ಮಹಾರಾಷ್ಟ್ರದಿಂದ ಬೇರೆ ಬೇರೆ ಕಡೆ ಜನರು ಬರ್ತಾರೆ. ಸೊ ಕಾಡು ಬಗ್ಗೆ ಏನಕ್ಕಂದ್ರೆ ಬಂಡೀಪುರಕ್ಕೆಲ್ಲ ಯೂಶುವಲ್ ಆಗಿ ಬಂದಾಗ ಗೆಸ್ಟ್ ಆಗಿ ಬಂದಿರ್ತಾರೆ. ಸೊ ಬರ್ತಾರೆ ಬಂಡೀಪುರಕ್ಕೆ, ಒಂದೂವರೆ ಒಂದು ಗಂಟೆ ಸಫಾರಿ ಮಾಡ್ತಾರೆ, ವಾಪಸ್ ಹೋಗ್ತಾರೆ. ಸೊ ಬಂಡೀಪುರ ಒಂದೂವರೆ ಗಂಟೆಯಲ್ಲಿ ಏನು ಸಫಾರಿ ನೋಡಿರ್ತಾರೆ, ಅದೇ ಬಂಡೀಪುರ, ಸೊ ಇದೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಅವ್ರ ತಲೆ ಹೋಗಿರುತ್ತೆ. ಸೊ ಅದನ್ನು ನಾವು ಚೇಂಜ್ ಮಾಡಲಿಕ್ಕೆ ಈ ತರ ಕಾರ್ಯಕ್ರಮ ಇನಿಷಿಯೇಟಿವ್ ಶುರು ಮಾಡಿರುವಂಥದ್ದು. ಸೊ ಕಾಡು ಬಗ್ಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೆಂಗೆ ವರ್ಕ್ ಮಾಡುತ್ತೆ, ಸೊ ಕಾಡು ಏನಕ್ಕೆ ಇಂಪಾರ್ಟೆಂಟು, ಇದ್ರ ಬಗ್ಗೆ ಎಲ್ಲದನ್ನು ಅವ್ರಿಗೆ ವಿಸ್ತಾರವಾಗಿ ನಾವು ತಿಳಿಸ್ಕೊಡ್ಲಿಕ್ಕೆ ನಾವು ಪ್ರೋಗ್ರಾಮ್ ಮಾಡುವಂಥದ್ದು. ಸೊ ಈ ಕಾರ್ಯಕ್ರಮದಲ್ಲಿ ಏನೇನು ನಾವು ವಿಷಯ ತಿಳ್ಸ್ಕೊಂಡು ಬರ್ತೀವಿ ಅಂದ್ರೆ, ಸೊ ಫಸ್ಟ್ ಟೈಮ್ ನಾವು ಇಂಟ್ರೊಡಕ್ಷನ್ ತಗೋತೀವಿ ಫಸ್ಟ್. ಸೊ ಇಂಟ್ರೊಡಕ್ಷನ್ ಎಲ್ಲ ಬೇರೆ ಬೇರೆ ಕಡೆ ಬಂದಿರ್ತೀರಾ, ಮತ್ತು ಅವರು ಅವ್ರ ಬಗ್ಗೆ ಎಲ್ಲ ವಿಷಯ ತಿಳ್ಕೊಂಡು ಅವರಿಗೆಲ್ಲ ಕೆಲವು ಆಕ್ಟಿವಿಟಿ ಮಾಡ್ತೀವಿ, ಗ್ರೂಪ್ ಆಕ್ಟಿವಿಟಿ. ಏನಕ್ಕೆ ಅಂದ್ರೆ ಎಲ್ಲರೂ ಕೂಡ ಬೇರೆ ಬೇರೆ, ಎಲ್ಲರೂ ಕೂಡ ಸ್ಟ್ರೇಂಜರ್ಸ್. ಸೊ ಯಾರು ಅವರು ಒಂದು ಗ್ರೂಪ್ ತರ ಮಾಡ್ಕೋತಾರೆ. ಸೊ ಆವಾಗ ಇನ್ನೂ ಸ್ವಲ್ಪ ಸ್ಟ್ರೆಂತ್ ಬರುತ್ತೆ. ಸೊ ಅವರಿಗೆ ಮೋಟಿವೇಶನ್ ಸಿಗೋದಾಗಿರ್ಬೋದು, ಅಥವಾ ಈ ಪ್ರೋಗ್ರಾಮ್ ಆದ್ಮೇಲೂ ಕನೆಕ್ಟೆಡ್ ಆಗಿರ್ಲಿಕ್ಕೆ ಸೊ ಅದೊಂದು ಹೆಲ್ಪ್ ಆಗುತ್ತೆ. ಸೊ ಇಂಟ್ರೊಡಕ್ಷನ್ ಮಾಡ್ಕೊಂಡು ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡ್ಕೊಂಡು ನಾವು ಸಫಾರಿಗೆ ಹೋಗ್ತೀವಿ. ಸೊ ಸಫಾರಿ ಹೋಗಿ ಆದ್ಮೇಲೆ ನೆಕ್ಸ್ಟ್ ಸೆಷನ್ಸ್ಗಳು, ಸೊ ಬೇರೆ ಬೇರೆ ಕಾಡ್ ಬಗ್ಗೆ ಸೊ ಡೀಟೇಲ್ಸ್ ಆಗಿ ನಾವು ಕೆಲವು ಸೆಷನ್ಗಳು, ಸೊ ಜನರಲ್ ಆಗಿ ಬಿಟ್ಟು ಸೊ ಕೆಲವು ಡೀಟೇಲ್ಸ್ ಸೆಷನ್ಗಳನ್ನು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ. ಅದಾದ್ಮೇಲೆ ಆಕ್ಟಿವಿಟೀಸ್ ಜೊತೆ ನಾವು A P C camp visit ಮಾಡ್ತೀವಿ. So A P C camp ನಮ್ಮ ಮರಹಳ್ಳ ಕ್ಯಾಂಪ್ ಇದೆ. ಸೊ ಆ ಕ್ಯಾಂಪ್ಗೆ ಹೋಗ್ಬಿಟ್ಟು ಅಲ್ಲಿ ಆ, ಹೇಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕೆಲಸ ಮಾಡುತ್ತೆ ಅಥವಾ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಹೇಗೆ ನಡೆಯುತ್ತೆ. ಏನಕ್ಕಂತ ತುಂಬಾ ಜನ ಗೊತ್ತಿಲ್ಲ. ಸೊ ಕಾಡು ಹುಲಿ ನೋಡ್ಕೊಂಡು ಹುಲಿ ಸಿಕ್ತು ಅಂತ ಹೇಳಿದ್ರೆ ಬಂಡೀಪುರ ಕಾಡು ಚೆನ್ನಾಗಿದೆ, ಸೊ ಬಂಡೀಪುರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಹುಲಿ ಸಿಗ್ಲಿಲ್ಲ ಅಂದ್ರೆ ಬಂಡೀಪುರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ವೇಸ್ಟ್. ಸೊ ಈ ತರ ಒಂದು ಮೆಂಟಾಲಿಟಿಯಿಂದ ಬರ್ತಾರೆ ಜನರು. ಜನರಿಗೆ ಇಷ್ಟೊಂದು ಹುಲಿ ನೋಡ್ತಾ ಇದೀವಿ, ಹುಲಿ ಆರಾಮಾಗಿ ಸ್ವತಂತ್ರವಾಗಿ ಓಡಾಡ್ತಾ ಇದ್ದಾವೆ ಅಂತ ಹೇಳಿದ್ರೆ, ಸೊ ರೂಟ್ ಲೆವೆಲ್ ಅಲ್ಲಿ ಮಾಡ್ತಾ ಇರೋ ಕೆಲಸ ತುಂಬಾ ಇಂಪಾರ್ಟೆಂಟ್. ಸೊ ಅದು ಮಾಡ್ತಾ ಇರೋದು ನಮ್ಮ ಫಾರೆಸ್ಟ್ ವಾಚರ್ಸ್. ಸೊ ಏನು ಕಾಲ್ನಡಿಗೆಯಲ್ಲಿ ಅವ್ರು ಗಸ್ತು ಮಾಡಿಕೊಂಡು ಕಾಡನ್ನ ನೋಡ್ಕೊಂಡು ಪ್ರತಿ ವರ್ಷ ಅದನ್ನ ಕಾಪಾಡ್ಕೊಂಡಿರೋದ್ರಿಂದನೇ ಈ ತರ ನಾವು ಕಾಡನ್ನ ಎಂಜಾಯ್ ಮಾಡೋದು ಅಥವಾ ಖುಷಿಯಾಗಿ ನಾವು ಪ್ರಾಣಿಗಳನ್ನ ಫ್ರೀಯಾಗಿ ನೋಡೋಕೆ ನಮ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ವಿಷಯಗಳನ್ನು ಕೂಡ ನಾವು ಎ ಪಿ ಸಿ ಕ್ಯಾಂಪ್ ಅಲ್ಲಿ ಅವ್ರಿಗೆ ತಿಳಿಸ್ಕೊಡ್ತೀವಿ. ಸೊ ಇದಾದ್ಮೇಲೆ ಸೊ ನೆಕ್ಸ್ಟ್ ಹೇಗೆ ನಾವು ನಾವು ತಿಳ್ಕೊಂಡಿರೋ ವಿಷಯಗಳನ್ನ ಕಾರ್ಯರೂಪಕ್ಕೆ ಹೇಗೆ ತಗ ತರೋದು, ಸೊ ಅದನ್ನ ಕಮಿಟ್ಮೆಂಟ್ ರೀತಿಯಲ್ಲಿ ಹೇಗೆ ಮಾಡೋದು, ಅದನ್ನ ಅವರು ಮನ ಮುಟ್ಟೋ ರೀತಿಯಲ್ಲಿ ನಾವು ಅವ್ರಿಗೆ ಹೇಳ್ತೀವಿ. ಸೊ ಅವ್ರು ಇಲ್ಲಿ ಸ್ಟೇ ಆಗಿ ಅಥವಾ ಇಲ್ಲಿ ಇದ್ದು ಈ ವಾತಾವರಣದಲ್ಲಿದ್ದಾಗ ಒಂದ್ ಸ್ವಲ್ಪ ಅವರಿಗೆ ಕನೆಕ್ಷನ್ ಉಳಿಯುತ್ತೆ. ಇವಾಗ ಸುಮ್ಮನೆ ನೀವು ಎಲ್ಲರನ್ನೂ ಕರೆದ್ಬಿಟ್ಟು ಒಂದು ಪ್ರೋಗ್ರಾಮ್ ಮಾಡಿಬಿಟ್ಟು ವಾಪಸ್ ಕಳಿಸಿದ್ರೆ ಸೊ ಆಯ್ತು ಸರಿ ಮಾಡ್ತೀವಿ ಅಂತ ಹೇಳಿ ಹೋಗ್ತಾರೆ, ಆಮೇಲೆ ಅವ್ರದ್ದೇ ಅವ್ರದ್ದು ಕಂಟಿನ್ಯೂ ಮಾಡ್ತಾರೆ. ಸೊ ಯಾವಾಗ ಈ ತರ ನಾವು ಅವ್ರನ್ನ ಉಳಿಸ್ಕೊಂಡು ಅವರಿಗೆ ಹಾಸ್ಪಿಟಾಲಿಟಿ ಮಾಡಿ ಅವರಿಗೆ ಒಂದು ಕನೆಕ್ಷನ್ ಮಾಡಿ ಅದಾದ್ಮೇಲೆ ನಾವು ಅವ್ರಿಗೆ ಹೇಳೋದ್ರಿಂದ ಸೊ ಅದಕ್ಕೆ ಜಾಸ್ತಿ ವ್ಯಾಲ್ಯೂ ಇರುತ್ತೆ, ಜಾಸ್ತಿ ಅದು ಎಫೆಕ್ಟಿವ್ ಇರುತ್ತೆ. ಸೊ ಇದ್ರ ಈ ರೀತಿ ಅವರಿಗೆ ಮೇಯ್ನ್ ಆಗಿ ನಾವು ಏನಕ್ಕಂದ್ರೆ ಬಂಡೀಪುರಕ್ಕೆ ಇನ್ಕಮ್ ಜನರೇಟ್ ಮಾಡ್ಲಿಕ್ಕೆ ಹೊಸ ಸೋರ್ಸ್ ಬೇಕು ಅಂತ ಇಲ್ಲ, ಸಫಾರಿ ಇದೆ, ಕಾಟೇಜಸ್ ಇದೆ, ಎಲ್ಲದೂ ಇದೆ. ಆದ್ರೆ ಈ ಕಾರ್ಯಕ್ರಮ ಮಾಡ್ತಾ ಇರೋ ಉದ್ದೇಶ ಏನು ಅಂತ ಹೇಳಿದ್ರೆ ಅವರಿಗೆ ಸೆನ್ಸಿಟಿವಿಟಿ ಕ್ರಿಯೇಟ್ ಮಾಡ್ಲಿಕ್ಕೆ, ಕಾಡ್ ಬಗ್ಗೆ, ಪ್ರಾಣಿಗಳ ಬಗ್ಗೆ. ಇವಾಗ ಫಾರ್ ಎಕ್ಸಾಂಪಲ್ ನೀವು ನೋಡೋದಾದ್ರೆ ಇಲ್ಲಿ ಬಂಡೀಪುರ ಆ ಕಡೆಯಿಂದ ಈ ಕಡೆ ರೋಡ್ಗೆ ನೀವು ಮೈನ್ ರೋಡ್ ನೋಡಿರ್ತೀರ. ಯಾವಾಗ ಈ ಮೈನ್ ರೋಡ್ ಅಲ್ಲಿ ನೋಡಿದ್ರು ಕೂಡ ನೀವು ಆ ಕಡೆ ಈ ಕಡೆ ಪ್ಲಾಸ್ಟಿಕ್ ಗಳು ನೋಡಿರ್ತೀರ. ಯಾರು ಹಾಕ್ತಾರೆ ಪ್ಲಾಸ್ಟಿಕ್? ಸೊ ಯಾರು ಇಲ್ಲಿ ಲೋಕಲ್ ಪೀಪಲ್ ಅಥವಾ ಇಲ್ಲಿರೋ ಜನರು ಅಥವಾ ಟ್ರೈಬಲ್ಸ್ ಪೀಪಲ್, ಕೆಲವರು ಎಜುಕೇಶನ್ ಆಗದೆ ಇರೋರು ಗೊತ್ತಿಲ್ಲದೆ ಮಾಡಿರೋ ಕೆಲಸ ಅಲ್ಲ ಇದು. ಏನಕ್ಕೆ ಹೇಳಿದ್ರೆ ಊಟಿಗೆ ಹೋಗೋರು ಯಾರು ಕೇಳಿದ್ರೆ ಲೋಕಲ್ ಪೀಪಲ್ ಅಲ್ಲ, ಎಲ್ಲರೂ ಕೂಡ ಬೆಂಗಳೂರು ಅಥವಾ ಮೈಸೂರು ಸಿಟಿಯಲ್ಲಿ ಇರೋರೇ, so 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 called educated ಪೀಪಲೇ ಮಾಡ್ತಾ ಇರೋದು. ಸೊ ಏನಕ್ಕೆ ಅವ್ರು ಮಾಡ್ತಾ ಇರೋದು ಕೇಳಿದ್ರೆ ಅವರಿಗೆ ಇದರ ವ್ಯಾಲ್ಯೂ ಗೊತ್ತಿಲ್ಲ, ಇದು ಹಾಕಿದ್ರೆ ಏನಾಗುತ್ತೆ ಗೊತ್ತಿಲ್ಲ, ಇದರಿಂದ ಫಾರ್ ಎಕ್ಸಾಂಪಲ್ ಅನಿಮಲ್ ಫೀಡಿಂಗ್ ಮಾಡ್ತಾರೆ, ಸೊ ಅದರಿಂದ ಏನೇನು ತೊಂದರೆ ಆಗುತ್ತೆ ಗೊತ್ತಿಲ್ಲ. ಸೊ ಕಾಡು ಬಗ್ಗೆ ಅವ್ರಿಗೆ ಒಂದು ಸೆನ್ಸಿಟಿವಿಟಿ ಇಲ್ಲ. ಸೊ ಅದನ್ನ ನಾವು ಕ್ರಿಯೇಟ್ ಮಾಡ್ಲಿಕ್ಕೋಸ್ಕರ, ಸೊ ಬೇರೆ ಬೇರೆ ಜನರಿಗೆ ರೀಚ್ ಮಾಡ್ಲಿಕ್ಕೋಸ್ಕರ, ನೆಕ್ಸ್ಟ್ ಜನರೇಷನ್ನ ಒಂದು ಸ್ವಲ್ಪ ಮಟ್ಟಿಗಾದ್ರೂ ನಮ್ಮ ಕೈಯಲ್ಲಾದಷ್ಟು ಚೇಂಜ್ ಮಾಡ್ಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಇಂಪ್ಲಿಮೆಂಟ್ ಮಾಡಿದೆ. ಸಕ್ಸಸ್ಫುಲ್ ಆಗಿ ಕಂಟಿನ್ಯೂ ಆಗಿ ನಡೀತಾ ಬಂದಿದೆ. ಸೊ ಇವರು ಸರ್ ಕೂಡ ನಮಗೆ ಸ್ವಲ್ಪ ಪೋಸ್ಟ್ ಎಲ್ಲ ಹಾಕಿ ಅದನ್ನ ಇನ್ನೂ ಜನರಿಗೆ ರೀಚ್ ಮಾಡ್ಲಿಕ್ಕೆಲ್ಲ ಹೆಲ್ಪ್ ಮಾಡಿದ್ದಾರೆ. ನಿಮಗೂ ಕೂಡ thank you. ಮೀಡಿಯಾದವ್ರ ರೋಲ್ ಕೂಡ ತುಂಬಾ ಇಂಪಾರ್ಟೆಂಟ್. ಜನರಿಗೆ ತುಂಬಾ ಜನರಿಗೆ ತಿಳಿಸ್ಬೇಕು ಅಂತ ಹೇಳಿದ್ರೆ ನೀವು ಎಷ್ಟೇ ಚೆನ್ನಾಗಿರೋ ಕಾರ್ಯಕ್ರಮ ಮಾಡಿದ್ರು ಕೂಡ ಫೇಮಸ್ ಆಗಲ್ಲ ಅದು. ಒಂದು ಆನೆ ಬಂದು ಯಾರಿಗೂ ಅಟ್ಯಾಕ್ ಮಾಡ್ತಾವ ಅಂದ್ರೆ ಅದು ಒಂದು ನೈಟಲ್ಲಿ ಫೇಮಸ್ ಆಗ್ಬಿಡುತ್ತೆ. ಏನಕ್ಕೆ ಅಂದ್ರೆ ಏನಾದ್ರು ಅವಘಡ ಆದ್ರೆ, ಕೆಟ್ಟದಾದ್ರೆ ಅದು ಬೇಗ ಫೇಮಸ್ ಆಗ್ಬಿಡುತ್ತೆ. ಒಳ್ಳೆ ಕೆಲಸ ಆದ್ರೆ ಅದು ಫೇಮಸ್ ಆಗೋದು ಲೇಟ್. ಸೊ ಇದನ್ನ ಫೇಮಸ್ ಮಾಡಬೇಕು ಅಂದ್ರೆ ನಿಮ್ಮ ಮೀಡಿಯಾದವರು ಪಾತ್ರನೂ ಕೂಡ ತುಂಬಾ ಇಂಪಾರ್ಟೆಂಟ್. ಇವಾಗ ಎಲ್ಲದೂ ಇವಾಗ ಇರೋದು ಸೋಷಿಯಲ್ ಮೀಡಿಯಾದಲ್ಲೇ. ಸೋಷಿಯಲ್ ಮೀಡಿಯಾ ಮೀಡಿಯಾ ತುಂಬಾ ಇಂಪಾರ್ಟೆಂಟ್. ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಾನು ನೋಡಿದ್ದಾಗೆ ನೀವು ಪೋಸ್ಟ್ ಹಾಕ್ಬಿಟ್ಟು ಕಾರ್ಯಕ್ರಮದ ಬಗ್ಗೆ ಡೀಟೇಲ್ಸ್ ಎಲ್ಲ ಹಾಕಿದ್ದೀರಾ. ಸೊ ತುಂಬಾ thank you ಈ ಕಾರ್ಯಕ್ರಮದ ನೀವು ಜನರಿಗೆ ತಿಳಿಸಿದ್ದಕ್ಕೂ ಕೂಡ. ಇದಿಷ್ಟು ಕಾರ್ಯಕ್ರಮ.
Okay okay
distance cover ಮಾಡೋ ತರ ಅವುಗಳು ನಡ್ಕೊಂಡು ಹೋಗುತ್ತೆ. ಸೊ ಇದರಿಂದ ಆನೆ ದಾರಿ, ಅವುಗಳ ಜಾಗದಲ್ಲಿ ಕಡವೆ, ಬೇರೆ ಬೇರೆ ಪ್ರಾಣಿಗಳು ಮತ್ತೆ ನಮ್ಮ ಸ್ಟಾಫ್ಗಳು ಕೂಡ ಆನೆ ದಾರಿಯಲ್ಲಿ ಕೂಡ ನಡ್ಕೊಂಡು ಹೋಗ್ತಾರೆ ಸೆನ್ಸಸ್ ಮಾಡುವಾಗೆಲ್ಲ. ಸೊ ಒಂದು ದಾರಿ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಮುಖ್ಯವಾಗಿರೋದು ಏನು ಕೇಳಿದ್ರೆ ಆನೆಗಳನ್ನ ರೀಜನರೇಷನ್ ಫ್ಯಾಕ್ಟರಿ ಅಂತ ಕರೀತಾರೆ. ಸೊ ಆನೆಗಳು ತಿನ್ನೋದ್ರಲ್ಲಿ ನಲವತ್ತು ಪರ್ಸೆಂಟ್ ಮಾತ್ರ ಡೈಜೆಷನ್ ಆಗುತ್ತೆ, ಉಳಿದಿರೋ ಐವತ್ತರಿಂದ ಅರವತ್ತು ಪರ್ಸೆಂಟ್ ವಾಪಸ್ ಹೊರಗಡೆ ಹೋಗುತ್ತೆ. ಅದಕ್ಕೋಸ್ಕರ ಆನೆಗಳು ಒಂದ್ ದಿನಕ್ಕೆ ಇನ್ನೂರಿಂದ ಇನ್ನೂರೈವತ್ತು ಕೆಜಿ ಆಹಾರವನ್ನ ತಿನ್ನುವಂಥದ್ದು. ಸೊ ಅವುಗಳಿಗೆ ಎಷ್ಟು ಆಹಾರ ಬೇಕಂದ್ರೆ ಡೈಜೆಷನ್ ಆಗೋದೇ ಕಡಿಮೆ. ಸೊ ಆ ಕಡೆ ಇಂಡೈಜೆಸ್ಟ್ ಆಗಿರೋ ಹೋಗೋದ್ರಲ್ಲಿ ಎಷ್ಟೋ ಹುಲ್ಲುಗಳ ಬೀಜಗಳು, ಎಷ್ಟೋ ನೇಟಿವ್ ಟ್ರೀಗಳ ಬೀಜಗಳು ಅದರಲ್ಲಿ ಹಾಗೆ ಹೋಗಿರುತ್ತೆ. ಆ ಗಿಡಗಳು ಸೊ ಬೆಳಿಲಿಕ್ಕೆ, ಮರಗಳಾಗ್ಲಿಕ್ಕೆ ಆನೆಗಳು, ಏನಕ್ಕಂದ್ರೆ ಒಂದ್ ಕಡೆ ಇರೋ ನೇಟಿವ್ ಪ್ಲಾಂಟ್ ನ ಇನ್ನೊಂದ್ ಕಡೆ ಬೆಳೆಯೋದು, ಇನ್ನೊಂದ್ ಕಡೆ ನೀವು ನೋಡ್ತಾ ಇದ್ದೀರಿ ಅಂದ್ರೆ, ಉದಾಹರಣೆಗೆ ನೀವು ಸಾಗುವಾನಿ ಗಿಡ ತಗೊಳ್ಳಿ, ತೇಗದ ಗಿಡ, ಅದನ್ನ ತಗೊಂಡೋಗಿ ಅದ್ರ ಬೀಜ ತಗೊಂಡೋಗಿ ಮನೇಲಿ ನಟ್ಟಿದ್ರೆ ಬೆಳೆಯಲ್ಲ. ಬೆಳೀತೆ ಬೆಳೆಯುತ್ತಾ? ಬೆಳೆ ಏನಕ್ಕೆ ಬೆಳೆಯಲ್ಲ? ಆದ್ರೆ ಕಾಡಲ್ಲಿ ಬೆಳೆಯುತ್ತಲ್ಲ, ಏನಕ್ಕೆ?
ಏನಕ್ಕೆ ಅಂತ ಹೇಳಿದ್ರೆ ಅವುಗಳ ಬೀಜದಲ್ಲಿ ಒಂದು ಹಾರ್ಡ್ ಶೆಲ್ ಇರುತ್ತೆ. ಸೊ ಹಾರ್ಡ್ ಶೆಲ್ ಹೋದ್ರೆ ಮಾತ್ರ ಅದು ಬೆಳಿಲಿಕ್ಕೆ ಬೆಳಿಲಿಕ್ಕೆ ಆಗುತ್ತೆ. ಹಾರ್ಡ್ ಶೆಲ್ ಹೆಂಗ್ ಹೋಗುತ್ತೆ ಕೇಳಿದ್ರೆ, ಈ ಪ್ರಾಣಿಗಳು ಅದನ್ನ ಆಹಾರವಾಗಿ ತಗೊಂಡೋದಾಗ ಹೊಟ್ಟೆಯಲ್ಲಿರೋ ಆಸಿಡ್ ಮೂಲಕ ಹಾರ್ಡ್ ಶೆಲ್ ರಿಮೂವ್ ಆಗುತ್ತೆ. ಆ ಬೀಜಗಳು ಅವುಗಳ ಆ, ಡಂಗುಗಳ ಮೂಲಕ ಅಥವಾ ಸ್ಕ್ಯಾಟ್ಗಳ ಮೂಲಕ, ಸಾರಿ, ಅದರ ಚಿಕ್ಕೆಗಳ ಮೂಲಕ ಹೊರಗಡೆ ಬಂದಾಗ ಆ ಬೀಜ ಮೊಳಕೆ ಹೊಡೆಯುತ್ತೆ. ಸೊ ಕಾಡಲ್ಲಿ ನಾವು ನೇಟಿವ್ ಸ್ಪೀಸೀಸ್ ನ ತುಂಬಾ ನೋಡ್ತಾ ಇದ್ವಿ ಮರಗಳು. ಇವು ಯಾವುದು ಕೂಡ ಡಿಪಾರ್ಟ್ಮೆಂಟ್ ಅವ್ರು ನಟ್ಟಿರೋ ಮರ ಅಲ್ಲ, ಯಾವುದು ಕೂಡ ಆ, ಹೊರಗಡೆ ಜನರು ನಟ್ಟಿರೋ ಮರ ಅಲ್ಲ. ಸೊ ನಿಮ್ಗೆಲ್ಲ ಗೊತ್ತಿದೆ, ನ್ಯಾಷನಲ್ ಪಾರ್ಕ್ ಪ್ಲಾಂಟೇಶನ್ ಮಾಡಲ್ಲ. ಹೆಂಗೆ ಕಾಡು ಬೆಳೀತಾ ಇರುತ್ತೆ, ಹೊಸ ಗಿಡಗಳು ಮರಗಳು ಹುಟ್ಟುತ್ತಾ ಇರುತ್ತೆ ಹೇಳಿದ್ರೆ ಅದ್ರ ಕಾರಣನೇ ಈ ಆನೆಗಳು ಅಥವಾ ಬೇರೆ ಬೇರೆ ಪಕ್ಷಿಗಳು. ಇವುಗಳು ತಿಂದು ಮಲದಲ್ಲಿ ಬೀಜಗಳು ಆ, ಮೊಳಕೆ ಹೊಡೆದ್ಬಿಟ್ಟು ಅವುಗಳು ಮರ ಆಗುವಂಥದ್ದು. ಸೊ ಕಾಡನ್ನ ಬೆಳೆಸುವಲ್ಲಿ ಆನೆಗಳ ಪಾತ್ರ ತುಂಬಾ ಇಂಪಾರ್ಟೆಂಟ್.
ಹೀಗೆ ಬಂಡೀಪುರ ಅರಣ್ಯ ಪ್ರದೇಶದಲ್ಲಿ ಹಲವಾರು ಮಾಹಿತಿಗಳನ್ನು ತಿಳಿದುಕೊಳ್ಳಲಾಯಿತು. ಹೀಗೆ ಅರಣ್ಯದಿಂದ ಮನುಷ್ಯನು ಕಲಿಯಬೇಕಾಗಿದೆ. ಬಂಡೀಪುರ ಅರಣ್ಯವು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಇದೆ. ತಮಗೆಲ್ಲರೂ ಈ ಮೂಲಕ ಧನ್ಯವಾದಗಳು.